ಹಾಯ್, ಹಲೋ, ನಮಸ್ತೆ ನಿಮಗೆಲ್ಲರಿಗೂ ಕೂಡ ದ್ರೋಣ ನವೋದಯ ಕೋಚಿಂಗ್ ಕ್ಲಾಸಸ್ ರಾಂಪುರದ ವತಿಯಿಂದ ಇವತ್ತಿನ ವಿಶೇಷವಾಗಿರ್ತಕ್ಕಂಥ ವಿಡಿಯೋಗೆ ಎಲ್ಲರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಾನು ಇವತ್ತು ನಿಮಗೆ ದ್ರೋಣ ಟ್ಯಾಲೆಂಟ್ ಅವಾರ್ಡಿನ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದು, ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೀವು ನೋಡಿದ್ದೇ ಆದರೆ ಈ ಒಂದು ಪರೀಕ್ಷೆಯ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ಸಿಗುತ್ತೆ. ಅಂದರೆ ಯಾರೆಲ್ಲ ಪರೀಕ್ಷೆಯನ್ನು ಬರಿಬೋದು, ಪರೀಕ್ಷೆಯಲ್ಲಿ ಬೇಕಾಗಿರ್ತಕ್ಕಂಥ ವಿಷಯಾಂಶಗಳೇನು, ಪರೀಕ್ಷಾ ದಿನ ಏನು, ಅದನ್ನು ಪರೀಕ್ಷೆಗೆ ನಾವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು ಯಾವ ಥರನಾಗಿ, ಈ ಎಲ್ಲ ಒಂದು ಮಾಹಿತಿಯನ್ನು ಕೂಡ ನಿಮಗೆ ಬಹುಮಾನ ಯಾವ ಥರನಾಗಿ ಹಂಚಿಕೆ ಆಗುತ್ತೆ, ಎಲ್ಲ ಮಾಹಿತಿಯನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ಹೇಳಿದ್ದೇನೆ. ಆದ್ದರಿಂದ ಎಲ್ಲರೂ ಸಹ ಆತ್ಮೀಯ ಎಲ್ಲ ಪಾಲಕರು ಸಹಿತವಾಗಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಈ ಒಂದು ದ್ರೋಣ ಟ್ಯಾಲೆಂಟ್ ಅವಾರ್ಡಿನ ಸಂಪೂರ್ಣ ವಿಡಿಯೋನ ಸ್ಕಿಪ್ ಮಾಡದೆ ತಪ್ಪದೆ ನೋಡಿ. ಅಂದರೆ ಇದರಿಂದ ಏನಾಗುತ್ತೆ ಅಂದರೆ ನಿಮಗೆ ಈ ಒಂದು ಪರೀಕ್ಷೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೂಡ ನಿಮಗೆ ಸಿಗುತ್ತೆ. ವೀಕ್ಷಕರೇ, ನಿಮಗೆಲ್ಲರಿಗೂ ಕೂಡ ಒಂದು ಗೊತ್ತಿರಲಿ, ಏನಂದರೆ ದ್ರೋಣ ನವೋದಯ ಕೋಚಿಂಗ್ ಕ್ಲಾಸ್ ಅನ್ನುವಂಥದ್ದು ಕರ್ನಾಟಕ ರಾಜ್ಯದಲ್ಲಿನೇ ಅತ್ಯುತ್ತಮವಾದಂತಹ ಒಂದು ಫಲಿತಾಂಶವನ್ನು ನೀಡತಕ್ಕಂಥ ಒಂದು ಸಂಸ್ಥೆಯಾಗೈತೆ. ಇದು ನವೋದಯ, ಸೈನಿಕ, ಆದರ್ಶ, ಮೊರಾರ್ಜಿ ಮತ್ತು ಕಿತ್ತೂರು ಮತ್ತು ರಾಷ್ಟ್ರೀಯ ಮಿಲಿಟರಿ ಶಾಲೆಯಂತಹ ಪ್ರವೇಶ ಪೂರ್ವ ಒಂದು ತರಬೇತಿಯನ್ನು ಕೊಡುವಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದು ಸಂಸ್ಥೆಯಾಗಿದ್ದು, ಈ ಒಂದು ಸಂಸ್ಥೆಯಿಂದ ನಾವು ಪ್ರತಿ ವರ್ಷವೂ ಕೂಡ ಮಾರ್ಚಲ್ಲಿ ಒಂದು ಟ್ಯಾಲೆಂಟ್ ಅವಾರ್ಡ್ ಅನ್ನುವಂಥ ಒಂದು ಎಕ್ಸಾಮನ್ನು ಮಾಡ್ತೇವೆ. ಈ ಟ್ಯಾಲೆಂಟ್ ಅವಾರ್ಡ್ ಎಕ್ಸಾಮನ್ನು ಯಾಕೆ ಮಾಡ್ತೀವಿ ಅಂತ ಅನ್ನೋದಾಗಿದ್ದರೆ, ಗ್ರಾಮೀಣ ಭಾಗದಲ್ಲಿ ಇರುವಂತಹ ಪ್ರತಿಭಾನ್ವಿತ ಬಡ ಮಕ್ಕಳಿಗೆ, ಆ ಒಂದು ಓದಲಿಕ್ಕೆ ಆಗದೇ ಇರುವಂಥ ಒಂದು ಬಡ ಮಕ್ಕಳಿಗೆ, ಫೀಸ್ ಕಟ್ಟೋಕ್ಕೆ ಆಗದೇ ಇರುವಂತಹ ವಿಶೇಷವಾಗಿರ್ತಕ್ಕಂಥ ಪ್ರತಿಭಾನ್ವಿತವಾಗಿರ್ತಕ್ಕಂಥ ಮಕ್ಕಳಿಗೆ ಆ ಒಂದು ಲಾಭಾಂಶ ಆಗಲಿ ಅಂತೇಳಿ ಆ ಮಕ್ಕಳಿಗೆ ನಾವು ವಿಶೇಷವಾಗಿರ್ತಕ್ಕಂಥ ಅಂಥ ಒಂದು ಮಕ್ಕಳನ್ನು ಆಯ್ದು ಅವ್ರಿಗೆ ವಿಶೇಷವಾಗಿರ್ತಕ್ಕಂಥ ಕೋಚಿಂಗನ್ನು ಮಾಡಿ ಅವ್ರಿಗೆ ನವೋದಯ ಸೈನಿಕದಂತಹ ವಿಶೇಷ ಶಾಲೆಗೆ ಸೇರಿಸುವ ಒಂದು ಪ್ರಯತ್ನವನ್ನು ನಮ್ಮ ದ್ರೋಣ ಶಿಕ್ಷಣ ಸಂಸ್ಥೆ ಮಾಡ್ತಾ ಇದೆ. ಆದ್ದರಿಂದ ಇವತ್ತಿನ ಒಂದು ವಿಡಿಯೋದಲ್ಲಿ ದ್ರೋಣ ಟ್ಯಾಲೆಂಟ್ ಅವಾರ್ಡಿನ ಬಗ್ಗೆ ನಾನು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಹೇಳ್ತಾ ಇದ್ದೇನೆ. ರಾಜ್ಯ ಮಟ್ಟದಲ್ಲಿ ನಡೀತಕ್ಕಂಥ ಈ ಒಂದು ದ್ರೋಣ ಟ್ಯಾಲೆಂಟ್ ಅವಾರ್ಡ್ಗೆ ಸುಮಾರು ಎಷ್ಟು ಜಿಲ್ಲೆಗಳಿಂದ ಜನ ಬರ್ಬೋದು, ಮಕ್ಕಳು ಬರ್ಬೋದು ಅನ್ನೋಂಗಿತ್ತಂದರೆ ಹದಿನೈದರಿಂದ ಇಪ್ಪತ್ತಕ್ಕೂ ಅಧಿಕ ಜಿಲ್ಲೆಗಳಿಂದ ಆ ಒಂದು ಎಕ್ಸಾಮನ್ನು ಬರೀಲಿಕ್ಕೆ ಬರ್ತಾರೆ. ಯಾಕಂದರೆ ಇದು ರಾಜ್ಯ ಮಟ್ಟದಲ್ಲಿ ನೀಡತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದು ಎಕ್ಸಾಮ್ ಆಗಿದ್ದು ಅತಿ ಹೆಚ್ಚು ಮಕ್ಕಳು ಈ ಒಂದು ಒಂದು ಪರೀಕ್ಷೆಗೆ ಜಾಯಿನ್ ಆಗ್ತಾರೆ. ಇದು ರಾಜ್ಯ ಮಟ್ಟದಲ್ಲಿ ನೆರವೇರಿಸುವಂತಹ ಒಂದು ಎಕ್ಸಾಮ್. ಇದು ದ್ರೋಣ ಟ್ಯಾಲೆಂಟ್ ಅವಾರ್ಡ್ ಒಟ್ಟು ಶಿಷ್ಯವೇತನದ ಮೊತ್ತ ಎಷ್ಟಿರುತ್ತೆ ಅಂತ ಕೇಳಿದರೆ ಇಪ್ಪತ್ತೈದು ಲಕ್ಷ ರೂಪಾಯಿಗಳಷ್ಟು ಶಿಷ್ಯವೇತನವನ್ನು ನಾವು ಅವತ್ತಿನ ದಿವಸ ಒಂದು ಪರೀಕ್ಷಾ ದಿನದಂದು ಇದಕ್ಕೆ ಕಂಪ್ಲೀಟಾಗಿ ಅನೌನ್ಸ್ ಮಾಡಿರ್ತಕ್ಕಂಥದ್ದು. ಓಕೆ, ಇಪ್ಪತ್ತೈದು ಲಕ್ಷ ರೂಪಾಯಿ ಬಹುಮಾನವನ್ನು ಯಾವ ಥರನಾಗಿ ಹಂಚ್ತಾರೆ, ಏನು ಒಬ್ಬರಿಗೆ ಇಪ್ಪತ್ತೈದು ಲಕ್ಷನೇ ಇರುತ್ತೋ ಅಥವಾ ಅದೊಂದು ಬೇರೆ ಬೇರೆ ವಿದ್ಯಾರ್ಥಿಗಳಿಗೆ ಹಂಚಿಕೆ ಆಗುತ್ತೋ ಅನ್ನೋದನ್ನು ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಓಕೆ, ಈ ಒಂದು ಪರೀಕ್ಷೆಯನ್ನು ಬರಿಬೇಕಾಗಿತ್ತು ಅಂದರೆ ಪರೀಕ್ಷೆ ಎಂದಿದೆ ಅನ್ನೋದು, ಯಾವಾಗ ಪರೀಕ್ಷೆಯನ್ನು ಬರೀಬೇಕು ನಾವು ಅನ್ನೋದಾಗಿದ್ದರೆ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತಾರು ರವಿವಾರದಂದು ನಿಮಗೆ ಎಕ್ಸಾಮನ್ನು ತೆಗೆದುಕೊಳ್ಳಲಾಗುತ್ತೆ. ಅಂದರೆ ಇದೇ ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತಾರು ರವಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ನೀವು ಎಕ್ಸಾಮನ್ನು ಬರಿಬೇಕಾಗಿರುತ್ತೆ. ಓಕೆ, ಒಂದೊಂದಾಗಿ ನಿಮಗೆ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ನೋಡೋಣ, ದ್ರೋಣ ಟ್ಯಾಲೆಂಟ್ ಅವಾರ್ಡ್, ರಾಜ್ಯ ಮಟ್ಟದ ದ್ರೋಣ ಟ್ಯಾಲೆಂಟ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತಾರರ ಬಹುಮಾನಗಳ ಒಟ್ಟು ಮೊತ್ತ, ಶಿಷ್ಯವೇತನ ಅಂತ ನಾವು ಇದಕ್ಕೆ ಕರಿಬೋದು. ಬಹುಮಾನ ಅನ್ನೋದಕ್ಕಿಂತಲೂ ಶಿಷ್ಯವೇತನ ಅಂತ ಕರಿಬೋದು. ಶಿಷ್ಯವೇತನದ ಮೊತ್ತ ಎಷ್ಟಿದೆ ಅಂತ ನೋಡಿದರೆ ಇಪ್ಪತ್ತೈದು ಲಕ್ಷ ರೂಪಾಯಿ ಬಹುಮಾನವನ್ನು ನಾವಿಲ್ಲಿ ನೀಡ್ತಾ ಇದ್ದೇವೆ. ಹಾಗಾದರೆ ನೀವು ಯಾರು ಎಕ್ಸಾಮನ್ನು ಬರಿಬೋದು ಅನ್ನುವಂಥದ್ದು ಮೊದಲನೇ ಪ್ರಶ್ನೆ ಆಗಿರುತ್ತೆ ನಿಮಗೆ. ಸರ್, ಈ ಒಂದು ನಾನು ಟ್ಯಾಲೆಂಟ್ ಅವಾರ್ಡಿಗೆ ನಾನು ಭಾಗವಹಿಸಿ ನಾನು ಒಂದು ಬಹುಮಾನವನ್ನು ತೆಗೆದುಕೊಳ್ಬೇಕಾಗಿತ್ತು ಅಂದರೆ ಯಾರೆಲ್ಲ ಬರಿಬೋದು ಅನ್ನೋದಾಗಿದ್ದರೆ, ಪ್ರಸ್ತುತ ಮೂರು ಮತ್ತು ನಾಲ್ಕನೇ ತರಗತಿ ವಿದ್ಯಾರ್ಥಿಗಳಿಗೆ ಮಾತ್ರ. ಅಂದರೆ ಈ ವರ್ಷ ನೀವು ಮೂರನೇ ತರಗತಿ ಆಗಿರಬೇಕು ಅಥವಾ ನಾಲ್ಕನೇ ತರಗತಿ ಆಗಿರಬೇಕು, ಅಂಥವರು ಮಾತ್ರ ಏನು ಮಾಡ್ಬೋದು ಅಂದರೆ ಈ ಒಂದು ಎಕ್ಸಾಮ್ಗೆ ನೀವು ಜಾಯಿನ್ ಆಗ್ಬೋದು. ಅಂದ್ರೇನು, ಈ ವರ್ಷ ಮೂರನೇ ಕ್ಲಾಸ್ ಇದ್ದುವಂಥವರು ನಾಳೆ ಜೂನ್ನಿಂದ ನೀವು ನಾಲ್ಕನೇ ತರಗತಿ ಆಗ್ತಿರಬೇಕು, ಅಥವಾ ಪ್ರಸ್ತುತ ನೀವು ನಾಲ್ಕನೇ ತರಗತಿಯಾಗಿದ್ದು ನಾಳೆ ಜೂನ್ನಿಂದ ನೀವೇನಾಗಿರಬೇಕು, ಐದನೇ ತರಗತಿ ಆಗ್ತಿರಬೇಕು, ಅಂಥವರು ಮಾತ್ರ ಪರೀಕ್ಷೆಯನ್ನು ಬರೀಬಹುದು. ಈ ಒಂದು ಪರೀಕ್ಷೆಗೆ ಎರಡು ಕ್ಲಾಸ್ನವರು ಬಂದು ಪರೀಕ್ಷೆ ಬರೀಲಿಕ್ಕೆ ಅವಕಾಶ ಇರುತ್ತೆ. ಆದ್ದರಿಂದ ಯಾರು ಪ್ರಶ್ನೆ ಪತ್ರಿಕೆ ಅಂದರೆ ಯಾರು ಪರೀಕ್ಷೆಯನ್ನು ಬರೀಬಹುದು ಅನ್ನೋ ಒಂದು ಪ್ರಶ್ನೆಗೆ ಉತ್ತರ ಏನಂದರೆ, ಪ್ರಸ್ತುತ ಅಂದರೆ ಈ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ಮತ್ತು twenty six twenty five twenty six ಒಂದು ಆ ಒಂದು ಶೈಕ್ಷಣಿಕ ವರ್ಷದಲ್ಲಿ ಅವ್ರು ಏನಾಗಿರಬೇಕು, ಮೂರು ಅಥವಾ ನಾಲ್ಕನೇ ತರಗತಿ ಓದ್ತಿರಬೇಕು. ಜೂನ್ನಿಂದ ಅವರು ನಾಲ್ಕು ಆಗಬೇಕು. ಮೂರಿದ್ದವ್ರು ಏನಾಗ್ತಾರೆ, ನಾಲ್ಕನೇ ಕ್ಲಾಸ್ ಆಗ್ತಾರೆ. ಇವಾಗ ನಾಲ್ಕಿದ್ದವ್ರು ಏನಾಗುತ್ತೆ, ಐದನೇ ಕ್ಲಾಸ್ ಆಗ್ತಾರೆ. ಅವರು ಮಾತ್ರ ಪರೀಕ್ಷೆಯನ್ನು ಬರೀಬಹುದು. ಈ ವರ್ಷ ಆಲ್ರೆಡಿ ನಾನು ಐದನೇ ಕ್ಲಾಸ್ ಇದ್ದೀನಿ ಸರ್, ನೆಕ್ಸ್ಟ್ ಜೂನಿಂದ ನಾನು ಆರನೇ ಕ್ಲಾಸಿಗೆ ಹೋಗ್ತೀನಿ, ನಾನು ಪರೀಕ್ಷೆ ಬರೀಬಹುದಾ ಅಂದರೆ ಅವ್ರಿಗೆ ಅವಕಾಶ ಇರೋದಿಲ್ಲ. ಓಕೆ, ಆದ್ದರಿಂದ ಯಾರು ಪರೀಕ್ಷೆ ಬರೀಬೋದು, ಪ್ರೆಸೆಂಟ್ ಇಯರ್ ಮೂರು ಮತ್ತು ನಾಲ್ಕನೇ ಕ್ಲಾಸ್ ಆಗಿರಬೇಕು. ಇದು ನಿಮ್ಮ ಮೊದಲ ಪ್ರಶ್ನೆಗೆ ಉತ್ತರ. ಓಕೆ, ನೆಕ್ಸ್ಟು ಎಕ್ಸಾಮು ಯಾವ ಡೇಟಿಗಿರುತ್ತೆ ಸರ್ ಅನ್ನುವಂಥದ್ದು. ಪರೀಕ್ಷೆ ಯಾವ ದಿನಾಂಕ ಅಂದರೆ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತಾರು ರವಿವಾರ ದಿವಸ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಎಲ್ಲಿ ಬರೀಬೇಕು ಪರೀಕ್ಷೆಯನ್ನು? ಓಕೆ, ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ರಾಂಪುರ ಗ್ರಾಮದಲ್ಲಿ ನಾವು ಈ ಒಂದು ಪರೀಕ್ಷೆಯನ್ನು ತೆಗೆದುಕೊಳ್ತೇವೆ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ರಾಂಪುರ ಗ್ರಾಮದಲ್ಲಿ ಈ ಒಂದು ಎಸ್ ಡಿ ಎಂ ವಿದ್ಯಾಸಂಸ್ಥೆಯಲ್ಲಿ ಈ ಒಂದು ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಈ ಒಂದು ಪರೀಕ್ಷೆಗೆ ನಾವು ನೋಂದಣಿಯನ್ನು ಮಾಡ್ಕೋಬೇಕಾಗಿತ್ತು ಅಂದರೆ ಲಾಸ್ಟ್ ಡೇಟ್ ಯಾವಾಗ, ಇಪ್ಪತ್ತು ಎರಡನೇ ತಾರೀಕು ಎಕ್ಸಾಮ್ ಇದೆ ಅಂತಂದರೆ ನೀವು ಅದರ ಹಿಂದಿನ ದಿನ ಅಂದರೆ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತಾರರವರೆಗೆ ನೀವು ಪರೀಕ್ಷೆಗೆ ನೋಂದಣಿಯನ್ನು ಮಾಡಿಕೊಳ್ಳಬಹುದು. ಪರೀಕ್ಷೆಗೆ ನೋಂದಣಿ ಮಾಡಿಕೊಳ್ಳುವ ಬಗೆ ಹೇಗೆ ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ಹೇಳ್ತೀನಿ. ಹಾಗಾದರೆ ನೀವೇನು ಮಾಡಬೇಕು, ಯಾರು ಪರೀಕ್ಷೆಯನ್ನು ಬರೀಬೋದು? ಪ್ರಸ್ತುತ ಮೂರು ಅಥವಾ ನಾಲ್ಕನೇ ಕ್ಲಾಸ್ ಇರುವಂಥ ಮಕ್ಕಳು ಪರೀಕ್ಷೆಯನ್ನು ಬರಿಬೋದು. ಬಹುಮಾನಗಳ ಮೊತ್ತ ಇಪ್ಪತ್ತೈದು ಲಕ್ಷ ರೂಪಾಯಿ. ಪರೀಕ್ಷಾ ಮತ್ತು ಯಾವ ದಿನಾಂಕದಂದು ಎಕ್ಸಾಮ್ ನಡೀತಂದರೆ ಇಪ್ಪತ್ತೆರಡು ಮಾರ್ಚ್ ಎರಡು ಸಾವಿರ ಇಪ್ಪತ್ತಾರಕ್ಕೆ ನಿಮಗೆ ಎಕ್ಸಾಮ್ ನಡೆಯುತ್ತೆ. ಸಂಡೇ ಇರುತ್ತೆ ಅವತ್ತು, ಬೆಳಗ್ಗೆ ಹನ್ನೊಂದು ಗಂಟೆಗೆ ಎಕ್ಸಾಮನ್ನು ಮಾಡಲಾಗುತ್ತೆ. ಓಕೆ, ಇನ್ನೊಂದು ಸರ್, ಇದಕ್ಕೆ ಪರೀಕ್ಷೆ ಬರಲಿಕ್ಕೆ ಏನಾದರೂ ಫೀಸ್ ಇರುತ್ತಾ ಅಂತೇಳಿ. ಹೌದು, ಕೇವಲ ಒಂದು ನೂರು ರೂಪಾಯಿ ಫೀಸನ್ನು ನಾವು ನಿಮಗಿಲ್ಲೇ ಒಂದು ಪರೀಕ್ಷೆಯನ್ನು ಬರಲಿಕ್ಕೆ ಫೀಸನ್ನು ಮಾಡಿರ್ತೀವಿ. ಆದರೆ ಆ ಒಂದು ನೂರು ರೂಪಾಯಲ್ಲಿ ನಾವು ನಿಮಗೆ ಏನೇನಪ್ಪ ಅಂತಂದರೆ ಅಲ್ಲಿ ಬರುವಂಥ ಎಲ್ಲ ಒಂದು ಮಕ್ಕಳಿಗೆ ಮತ್ತು ಪಾಲಕ ವೃಂದದವರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಅಲ್ಲೇ ಮಾಡಲಾಗಿರುತ್ತೆ. ಅದಲ್ಲದೆ ಪರೀಕ್ಷೆಯಲ್ಲಿ ಭಾಗವಹಿಸುವಂಥ ಪ್ರತಿಯೊಂದು ಮಕ್ಕಳಿಗೂ ಸಹಿತವಾಗಿ ಪ್ರಮಾಣ ಪತ್ರವನ್ನು ನೀಡಲಾಗುತ್ತೆ. ಆ ಮಗು ಒಂದು ಎಕ್ಸಾಮನ್ನು ಪಾಸ್ ಆಗಲಿ ಬಿಡಲಿ, ಪ್ರತಿ ಮಗುವಿಗೂ ಕೂಡ ಪ್ರಮಾಣ ಪತ್ರವನ್ನು ಕೊಡುವ ಕೆಲಸ ನಾವಲ್ಲೇ ಮಾಡ್ತೀವಿ. ಆದ್ದರಿಂದ ಮಿನಿಮಮ್ ಒಂದು ನೂರು ರೂಪಾಯಿನಷ್ಟೇ ನೀವು ಪೇಮೆಂಟನ್ನು ಮಾಡಬೇಕಾಗಿರುತ್ತೆ. ಯಾವಾಗ ಮಾಡಬೇಕು ಸರ್ ಅಂದರೆ ಪರೀಕ್ಷೆಗೆ ಬಂದ ದಿವಸ. ಓಕೆ, ನೀವು ರಿಜಿಸ್ಟ್ರೇಷನ್ ಮಾಡಬೇಕಾದ್ರೆ ಯಾವುದೇ ಫೀಸ್ ಇರೋದಿಲ್ಲ. ಪರೀಕ್ಷಾ ದಿನದಂದು ನೀವು ಇಲ್ಲಿಗೆ ಎಕ್ಸಾಮ್ ಬರೆಯೋಕ್ಕೆ ಬಂದಾಗ ನೂರು ರೂಪಾಯಿಯನ್ನು ಅಲ್ಲೇ ಪೇಮೆಂಟ್ ಮಾಡಬೇಕಾಗಿರ್ತದೆ. ಓಕೆ ಓಕೆ ಈಗ ಬಹುಮಾನಗಳ ವಿವರವನ್ನು ನೋಡೋಣ. ನಾನು ನಿಮಗೆ ಹೇಳಿದೆ, ನಾವು ಟ್ವೆಂಟಿ ಫೈವ್ ಲ್ಯಾಕ್ವರೆಗೂ ನಾವು ಬಹುಮಾನವನ್ನು ನೀಡ್ತೇವೆ ಅಂತೇಳಿ. ಆಗ ಟ್ವೆಂಟಿ ಫೈವ್ ಲ್ಯಾಕನ್ನು ಒಬ್ಬರಿಗೆ ಕೊಡ್ತಿರೋ ಅಥವಾ ಆ ಕೆಲವು ಮಕ್ಕಳಿಗೆ ಅದನ್ನು ಸ್ಪ್ಲಿಟ್ ಮಾಡ್ತಿರೋ ಅನ್ನುವಂಥದ್ದು ನೋಡಿ. ಹಾಗಾದರೆ ಆ ಒಂದು ಪರೀಕ್ಷೆಯಲ್ಲಿ ಬಹುಮಾನವನ್ನು ತೆಗೆದುಕೊಳ್ಳಬೇಕಾದಂಥ ಒಂದು ಸಂದರ್ಭದಲ್ಲಿ ಮಗು ಏನಾದರೂ ಫಸ್ಟ್ ಪ್ರೈಸ್ ಬಂತು ಅಂತಂದರೆ ಆ ಮಗುಗೆ ಎಷ್ಟಿರುತ್ತೆ ಅವತ್ತಿಂದ ಪ್ರೈಸು ಅಂತ ನೋಡಿದರೆ ಐವತ್ತು ಸಾವಿರ ರೂಪಾಯಿ ಅವನಿಗೆ ಪ್ರೈಸ್ ಇರುತ್ತೆ. ಹಾಗಾದರೆ ಸೆಕೆಂಡ್ ಬಂದಂಥ ಮಗುವಿಗೆ ನಲವತ್ತು ಸಾವಿರ ರೂಪಾಯಿ ವಿಶೇಷವಾಗಿರ್ತಕ್ಕಂಥ ಆ ಮಕ್ಕಳಿಗೆ ಕೇವಲ ಪ್ರೈಸ್ ಕೊಡಬೇಕಾದ್ರೆ ಹಾಗೆ ಕೊಡೋಂಗಿಲ್ಲ. ಆ ಒಂದು ದಿವ್ಯವಾಗಿರ್ತಕ್ಕಂಥ ವೇದಿಕೆಯಲ್ಲಿ ಸಾವಿರಾರು ಜನ ಸೇರಿರ್ತಕ್ಕಂಥ ಒಂದು ಇಪ್ಪತ್ತಕ್ಕೂ ಅಧಿಕ ಜಿಲ್ಲೆಗಳಿಂದ ಮಕ್ಕಳು ಬಂದು ಬಂದಿರ್ತಾರೆ, ಪೇರೆಂಟ್ಸ್ ಬಂದಿರ್ತಾರೆ. ಅವ್ರ ಮುಂದೆ ನಿಮ್ಮ ಮಕ್ಕಳಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಸನ್ಮಾನ ಸಮಾರಂಭವನ್ನು ಮಾಡಿ ಅಂದೇ ಯಾವತ್ತು ಮಾರ್ಚ್ ಇಪ್ಪತ್ತೆರಡರಂದೇ ವಿಶೇಷ ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಆ ಮಕ್ಕಳಿಗೆ ಮಾಡಿ ನೀವು ರಾಜ್ಯ ಮಟ್ಟದ ಟ್ಯಾಲೆಂಟ್ ಅವಾರ್ಡ್ ವಿನ್ನರ್ ಅಂತೇಳಿ ಆ ಮಕ್ಕಳಿಗೆ ಘೋಷಣೆಯನ್ನು ಮಾಡ್ತೀವಿ. ಅದಕ್ಕೆ ಐವತ್ತು ಸಾವಿರ ರೂಪಾಯಿ ಫಸ್ಟ್ ಪ್ರೈಸನ್ನು ಕೂಡ ಅವತ್ತು ಕೊಡ್ತೀವಿ. ಸೆಕೆಂಡ್ ಪ್ರೈಸ್ ಅಂತೇಳಿ ಫಾರ್ಟಿ ತೌಸಂಡ್ ರುಪೀಸ್ ಕೊಡ್ತೀವಿ. ಥರ್ಡ್ ಬಂದಂಥವ್ರಿಗೆ ತರ್ಟಿ ತೌಸಂಡು, ಫೋರ್ತ್ ಬಂದಂಥವ್ರಿಗೆ ಟ್ವೆಂಟಿ ತೌಸಂಡು, ನೆಕ್ಸ್ಟು ಫಿಫ್ತ್ ಬಂದಂಥವ್ರಿಗೆ ಟೆನ್ ತೌಸಂಡ್ ರುಪೀಸ್ ನಾವು ಪ್ರೈಸನ್ನು ಅವತ್ತಿನ ದಿವಸ ಅನೌನ್ಸ್ ಮಾಡಿರ್ತಕ್ಕಂಥದ್ದು. ಅದಲ್ಲದೆ ಪರೀಕ್ಷೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಪ್ರಶಸ್ತಿ ಪತ್ರವನ್ನು ಕೂಡ ನಾವು ಅವತ್ತಿನ ದಿವಸ ಕೊಡುವ ವ್ಯವಸ್ಥೆಯನ್ನು ಮಾಡಿರ್ತೇವೆ. ಎಲ್ಲ ಮಕ್ಕಳಿಗೂ ಕೂಡ ಅವತ್ತಿನ ದಿವಸ ಪ್ರಶಸ್ತಿ ಪತ್ರ ಕಡ್ಡಾಯವಾಗಿ ಕೊಟ್ಟು ಕಳಿಸ್ತೀವಿ. ಹಾಗಾದರೆ ಫಸ್ಟ್ ಪ್ರೈಸ್ ಯಾವ ಥರ ಇರುತ್ತೆ, ಫಿಫ್ಟಿ ತೌಸಂಡ್ ಅನ್ನೋದನ್ನು ಯಾವ ಥರ ಡಿವೈಡ್ ಮಾಡಿದ್ದೀವಿ ಅನ್ನೋದಾದರೆ, ಮೊದಲ ಬಂದಂಥ ಒಂದು ಮಗುಗೆ ಐವತ್ತು ಸಾವಿರ ರೂಪಾಯಿದಲ್ಲಿ ಐದು ಸಾವಿರ ರೂಪಾಯಿ ನಗದು ಬಹುಮಾನವನ್ನು ನೀಡಲಾಗುತ್ತೆ. ಅದ್ರ ಜೊತೆಗೆ ನಲವತ್ತೈದು ಸಾವಿರ ರೂಪಾಯಿ ಶಿಷ್ಯ ವೇತನವನ್ನು ನೀಡಲಾಗುತ್ತೆ.
ಒಂದು ನಿಮಗೆ ಕಾನ್ಸೆಪ್ಟ್ ಇರಲಿ, ಶಿಷ್ಯನ ವೇತನವನ್ನು ಪಡೆಯುವಂತಹ ಎಲ್ಲ ಮಕ್ಕಳು ದ್ರೋಣ ನವೋದಯದಲ್ಲಿ ಓದುವುದು ಕಡ್ಡಾಯ ಆಗಿರುತ್ತೆ. ಓಕೆ, ಅಂದರೆ ಮುಂದಿನ ಒಂದು ವಿದ್ಯಾಭ್ಯಾಸಕ್ಕೆ ಐವತ್ತು ಸಾವಿರ ರೂಪಾಯಿಗಳಲ್ಲಿ ಐದು ಸಾವಿರ ರೂಪಾಯಿಗಳನ್ನು ನಾವೇನು ಮಾಡ್ತೀವಿ, ಅವತ್ತಿನ ದಿವಸ ಆ ಮಕ್ಕಳಿಗೆ ಕ್ಯಾಶ್ ಪ್ರೈಸ್ ಅಂತೇಳಿ ಅವತ್ತೇ ಅವರಿಗೆ ಕೊಡುವ ವ್ಯವಸ್ಥೆಯನ್ನು ಮಾಡಿರ್ತೀವಿ. ಉಳಿದ ನಲವತ್ತೈದು ಸಾವಿರ ರೂಪಾಯಿಗಳನ್ನು ಮಗು ಇಲ್ಲಿ ವಾರ್ಷಿಕವಾಗಿ ಓದುವ ಸಂದರ್ಭದಲ್ಲಿ ಅವರ ಫೀಸಲ್ಲಿ ಅದನ್ನೇನು ಮಾಡ್ತೀವಿ, ಕಟ್ ಮಾಡ್ಕೊಳ್ತೀವಿ. ಅಂದರೆ ಇನ್ ಕೇಸ್ ಆ ಮಗುಂದು ಏನಾದರೂ ಒಂದು ಫಿಫ್ಟಿ ತೌಸಂಡ್ ಫೀಸ್ ಇತ್ತು ಅಂತ ನೀವು ತಿಳ್ಕೊಳ್ಳಿ. ಫಿಫ್ಟಿ ತೌಸಂಡ್ ಫೀಸ್ ಇತ್ತು ಅಂತಂದರೆ ಅದರಲ್ಲಿ ಮಗುಗೆ ಆಲ್ರೆಡಿ ನಲವತ್ತೈದು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಅಂತ ನಾವೇ ಕೊಡ್ತಾ ಇರ್ತೀವಿ. ಅಂದರೆ ಕೇವಲ ಮಗು ಫೈವ್ ತೌಸಂಡ್ ಮಾತ್ರ ಪೇಮೆಂಟ್ ಮಾಡಿದರೆ ವರ್ಷದ ಕೋಚಿಂಗ್ ಎಲ್ಲ ಅವರಿಗೆ ಸಿಗುವಂಥದ್ದು. ಓಕೆ, ಹಾಗಾಗಿ ದ್ವಿತೀಯ ಬಹುಮಾನ ನಲವತ್ತು ಸಾವಿರ ರೂಪಾಯಿ. ಇದರಲ್ಲಿ ನಾಲ್ಕು ಸಾವಿರ ರೂಪಾಯಿಗಳನ್ನು ನಗದು ಬಹುಮಾನವಾಗಿ ಕೊಟ್ಟು ಮೂವತ್ತಾರು ಸಾವಿರ ರೂಪಾಯಿಗಳನ್ನು ಶಿಷ್ಯ ವೇತನ ಅಂತೇಳಿ ನೀಡ್ತೀವಿ. ಥರ್ಡ್ ಪ್ರೈಸ್ ಮೂವತ್ತು ಸಾವಿರ ರೂಪಾಯಿಗಳಲ್ಲಿ ಮೂರು ಸಾವಿರ ರೂಪಾಯಿ ಶಿಷ್ಯವೇತನ ನಗದು ಬಹುಮಾನ ಅವತ್ತೇ ಕ್ಯಾಶ್ ಪ್ರೈಸ್ ಕೊಟ್ಟು ಇಪ್ಪತ್ತೇಳು ಸಾವಿರ ರೂಪಾಯಿ ಶಿಷ್ಯವೇತನವನ್ನು ಕೊಡ್ತೇವೆ. ನಾಲ್ಕನೇ ಬಹುಮಾನ ಎರಡು ಸಾವಿರ ರೂಪಾಯಿ ಕ್ಯಾಶ್ ಕೊಟ್ಟು ಹದಿನೆಂಟು ಸಾವಿರ ರೂಪಾಯಿ ಶಿಷ್ಯವೇತನ ಅಂತ ಕೊಡ್ತೀವಿ. ಐದನೇ ಬಹುಮಾನ ಒಂದು ಸಾವಿರ ರೂಪಾಯಿ ನಗದು ಬಹುಮಾನ ಕೊಟ್ಟು ಒಂಬತ್ತು ಸಾವಿರ ರೂಪಾಯಿ ಶಿಷ್ಯ ವೇತನವನ್ನು ಕೂಡ ಅವತ್ತಿನ ದಿವಸ ನಾನು ನಿಮಗೆ ನೀಡ್ತಾ ಇದ್ದೇವೆ. ಓಕೆ, ಇದಿಷ್ಟು ಕೂಡ ನಿಮಗೆ ಏನಂದರೆ ಬಹುಮಾನಗಳ ವಿತರಣೆಯಲ್ಲಿ ಹಂಚಿಕೆಯಾಗುವಂಥದ್ದು. ಅಂದರೆ first prize, second prize, third prize, fourth prize ಮತ್ತು ಫಿಫ್ತ್ ಪ್ರೈಸ್. ಸರ್ ಇಷ್ಟೇನಾ ಸರ್? ಇಲ್ಲ, ಇನ್ನೂ ತುಂಬ ಇದೆ, ವಿಶೇಷವಾಗಿರ್ತಕ್ಕಂಥ ಬಹುಮಾನ ಇದೆ. ಆ ಬಹುಮಾನದ ಕಡೆಗೆ ನಾವೀಗ ಹೋಗೋಣ. ಏನಿದೆ ಹಾಗಾದ್ರೆ ವಿಶೇಷವಾಗಿರ್ತಕ್ಕಂಥ ಬಹುಮಾನ ಅನ್ನೋದಾದರೆ ವಿದ್ಯಾರ್ಥಿ ವೇತನವನ್ನು ಹಂಚಿಕೆ ಮಾಡುವಂಥದ್ದು. ವಿದ್ಯಾರ್ಥಿ ವೇತನವನ್ನು ಯಾವ ಥರನಾಗಿ ಹಂಚಿಕೆ ಮಾಡ್ತೀವಿ ಅನ್ನೋದಾದರೆ ಒಟ್ಟು ಐವತ್ತು ಅಂಕಗಳಿಗೆ ನಾವು ನಿಮಗೆ ಎಕ್ಸಾಮನ್ನು ಎಷ್ಟು ಅಂಕಗಳಿಗೆ ಮಾಡ್ತೀವಿ ಅನ್ನೋದಾದರೆ ಐವತ್ತು ಮಾರ್ಕ್ಸಿಂದ ಎಕ್ಸಾಮನ್ನು ಮಾಡ್ತೀವಿ. ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಂಗ್ಲೀಷು ಮತ್ತು ಮ್ಯಾಥ್ಸು, ಪರಿಸರ ಅಧ್ಯಯನ ಮತ್ತು ಜಿ ಕೆ I Q ವಿಷಯಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಪ್ರಶ್ನೆಗಳನ್ನು ಕೇಳಲಾಗಿರ್ತದೆ. ಆ ಒಂದು ವಿಡಿಯೋಗಳನ್ನು ಕೂಡ ನಿಮಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕೂಡ ಅಪ್ಲೋಡ್ ಮಾಡಿರ್ತೀವಿ. ನೋಡಿ ಮಕ್ಕಳೇ, ಇದೇ ಥರನಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನು ನಾವು ತೆಗಿತೀವಿ, ಆದ್ದರಿಂದ ಪ್ರಿಪೇರ್ ಆಗ್ರಿ ಅಂತೇಳಿ Drona Navodaya coaching classes Rampura YouTube ಚಾನಲನ್ನು ನೀವು ಫಾಲೋ ಮಾಡಿದರೆ ಅದರಲ್ಲಿ ನಿಮಗೆ ಕಂಪ್ಲೀಟಾಗಿ ಕೆಲವೊಂದಿಷ್ಟು ವಿಡಿಯೋಗಳನ್ನು ಕೂಡ ಹಾಕಿ ನಿಮ್ಮನ್ನು ನಾವು ಆ ಎಕ್ಸಾಮ್ ದಿನದವರೆಗೂ ಪ್ರಿಪೇರ್ ಮಾಡುವ ಕೆಲಸವನ್ನು ಕೂಡ ಮಾಡಿರ್ತೇವೆ. ಏನಿದು ವಿಶೇಷವಾಗಿರ್ತಕ್ಕಂಥದ್ದು? ಐವತ್ತು ಅಂಕಗಳಿಗೆ ಕೆಳಗಿನ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರವೇಶಗಳಲ್ಲಿ ವಿಶೇಷ ರಿಯಾಯಿತಿ. ನಲವತ್ತೆಂಟಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದರೆ, ನಲವತ್ತೆಂಟಲ್ಲ, ನಲವತ್ತೆಂಟಕ್ಕಿಂತಲೂ ಹೆಚ್ಚು ಅಂದರೆ ನಲವತ್ತೊಂಬತ್ತು ಮತ್ತು ಐವತ್ತು ಈ ಅಂಕಗಳನ್ನು ಪಡೆದಂಥ ಮಕ್ಕಳಿಗೆ ಸಂಪೂರ್ಣ ಉಚಿತ ಶಿಕ್ಷಣ.
ಊಟ, ವಸತಿ ಮತ್ತು ಶಿಕ್ಷಣ ಎಲ್ಲ ಉಚಿತವಾಗಿರ್ತದೆ ಈ ಮಕ್ಕಳಿಗೆ. ಸರ್, ಇಂಥವ್ರನ್ನ ಎಷ್ಟು ಜನ ತೊಗೊತೀರಿ ಸರ್ ಅಂತಂದರೆ ಸುಮಾರು ಮೂವತ್ತಕ್ಕೂ ಅಧಿಕ ಮಕ್ಕಳನ್ನು, ಈ ಥರ ಇರುವಂಥ ಮಕ್ಕಳನ್ನು ನಾವಿಲ್ಲೇ ತೆಗೆದುಕೊಳ್ತಾ ಇದ್ದೀವಿ. ನೋಡ್ರಿ, ಮೂವತ್ತು ಮಕ್ಕಳಿಗೂ ಅಧಿಕ ಮಕ್ಕಳನ್ನು ಎಷ್ಟು ಫಾರ್ಟಿ ಏಯ್ಟ್ ಒಂದಕ್ಕಿಂತಲೂ ಹೆಚ್ಚು ತೊಗೋಬೇಕಂದ್ರೆ ಫಾರ್ಟಿ ನೈನ್ ಮತ್ತು ಫಿಫ್ಟಿ ಈ ಎರಡು ಅಂಕಗಳನ್ನು ಯಾರು ತೊಗೊಂತಾರೋ ಅವ್ರಿಗೆ ತರ್ಟಿ ಪ್ಲಸ್ ಸ್ಟೂಡೆಂಟ್ಸ್ಗಳಿಗೆ ನಾವೇನು ಮಾಡ್ತೀವಿ, ಎಷ್ಟು ಜನ ಬರಲಿ ಅಷ್ಟೂ ಜನಕ್ಕೂ ಫ್ರೀ ಎಜುಕೇಷನನ್ನು ಕೊಡುವ ಕೆಲಸವನ್ನು ನಾವಿಲ್ಲಿ ಮಾಡ್ತೀವಿ. ಅಂದರೆ ಫಾರ್ಟಿ ನೈನ್ ಆರ್ ಫಿಫ್ಟಿ ಮಾರ್ಕ್ಸನ್ನು ಆ ಮಕ್ಕಳು ತಗೋಬೇಕು. ಅವ್ರಿಗೆ ಸಂಪೂರ್ಣ ಉಚಿತ ಶಿಕ್ಷಣ, ಏನೂ ಪೇ ಮಾಡೋದಿಲ್ಲ ಅವರು ವರ್ಷ ವರ್ಷ ಪೂರ್ತಿ. ಅದರ ಜೊತೆಗೆ ನಲವತ್ತೈದಕ್ಕಿಂತಲೂ ಹೆಚ್ಚು ಅಂಕಗಳನ್ನು ಪಡೆದಂಥವರು, ನಲವತ್ತೈದಕ್ಕಿಂತಲೂ ಹೆಚ್ಚು ಅಂತಂದರೆ ಯಾವ ಥರನಾಗಿ ನಲವತ್ತಾರು, ನಲವತ್ತೇಳು, ನಲವತ್ತೆಂಟು ಈ ಅಂಕಗಳನ್ನು ಪಡೆದಂಥ ಮಕ್ಕಳಿಗೆ ಊಟ, ಉಚಿತ ಶಿಕ್ಷಣ ಅಂದರೆ ಎಜುಕೇಷನ್ ಫ್ರೀ ಏನೂ ಇರೋದಿಲ್ಲ, ಎಜುಕೇಷನ್ ಕಂಪ್ಲೀಟ್ಲಿ ಫ್ರೀ. ಉಚಿತ ಶಿಕ್ಷಣ ಅಂತಂದ್ರೆ ಏನು, ಎಜುಕೇಷನ್ ಕಂಪ್ಲೀಟ್ಲಿ ಫ್ರೀ ಆಗಿರುತ್ತದೆ, ಆದರೆ ಊಟ ಮತ್ತು ವಸತಿ ವೆಚ್ಚವನ್ನು ಮಾತ್ರ ಭರಿಸ್ಬೇಕು. ಇನ್ ಕೇಸ್ ಆ ಮಗು ಹಾಸ್ಟೆಲ್ ಆಗಿದ್ದರೆ, ಲೋಕಲ್ನಲ್ಲಿತ್ತು ಅಂತಂದರೆ ಅವ್ರು ಏನೂ ಕಟ್ಟೋದೇ ಇಲ್ಲ. ಆದರೆ ಇನ್ ಕೇಸ್ ಆ ಮಗು ಹಾಸ್ಟೆಲ್ನಲ್ಲಿತ್ತು ಅನ್ನೋದಾಗಿತ್ತು ಅಂತಂದರೆ ಹಾಸ್ಟೆಲ್ ಫೀಸನ್ನು ಮಾತ್ರ ಅವರು ಭರ್ತಿ ಮಾಡಬೇಕಾಗಿರ್ತದೆ. ಎಜುಕೇಷನ್ ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ, ಊಟ ಮತ್ತು ವಸತಿ ವೆಚ್ಚವನ್ನು ಮಾತ್ರ ಭರಿಸಬೇಕು. ಯಾರಿವರು? Forty six, forty seven, forty eight ಅಂಕಗಳನ್ನು ತೆಗೆದುಕೊಳ್ಳುವಂಥವ್ರು. ನಲವತ್ತೈದಕ್ಕಿಂತಲೂ ಹೆಚ್ಚು ಅಂದರೆ ನಲವತ್ತಾರು, ನಲವತ್ತೇಳು, ನಲವತ್ತೆಂಟು ಇವರಿಗೆ ಉಚಿತ ಶಿಕ್ಷಣವನ್ನು ನೀಡಲಾಗುತ್ತೆ. ಹಾಸ್ಟೆಲ್ದು ಮಾತ್ರ ಅವ್ರು ಪೇಮೆಂಟ್ ಮಾಡಬೇಕಾಗಿರ್ತದೆ. ನೆಕ್ಸ್ಟ್ ನಲವತ್ತೆರಡಕ್ಕಿಂತಲೂ ಹೆಚ್ಚು ಅಂಕಗಳನ್ನು ಪಡೆದಂಥವ್ರಿಗೆ, ಫಾರ್ಟಿ ಟೂ ಪ್ಲಸ್ ತೆಗೆದುಕೊಂಡಂಥವ್ರಿಗೆ ಅಂದರೆ ಯಾರು? Forty three, forty four, forty five, forty three, forty four, forty five ಅಂಕಗಳನ್ನು ಪಡೆದಂಥವರು ಶಿಕ್ಷಣ ಶುಲ್ಕದಲ್ಲಿ ಶೇಕಡ ಐವತ್ತರಷ್ಟು ರಿಯಾಯಿತಿ. ಅಂದರೆ ಎಜುಕೇಷನ್ ಫೀಸ್ ಅಂತ ನಾವು ತೊಗೊಳ್ತೀವಲ್ಲ, ಎಜುಕೇಷನ್ ಫೀಸಲ್ಲಿ ಫಿಫ್ಟಿ ಪರ್ಸೆಂಟೇಜ್ ಡಿಸ್ಕೌಂಟು, ಅರ್ಧಕ್ಕರ್ಧ ಅವ್ರ ಫೀಸ್ ಕಟ್ಟುವಂಗಿಲ್ಲ. ಯಾವುದನ್ನು ಕಟ್ಟಬೇಕು ಅವರು? ಎಜುಕೇಷನ್ ಶುಲ್ಕದಲ್ಲಿ ಐವತ್ತು ಪರ್ಸೆಂಟೇಜ್ ಡಿಸ್ಕೌಂಟ್ ಅಂದರೆ ಇನ್ನು ಐವತ್ತು ಪರ್ಸೆಂಟೇಜನ್ನು ಮಾತ್ರ ಎಜುಕೇಷನ್ ಶುಲ್ಕದಲ್ಲಿ ಕಟ್ಟು ಕಟ್ಟಬೇಕು. ಇನ್ ಕೇಸ್ ಆ ಮಗು ಹಾಸ್ಟೆಲ್ನಲ್ಲಿ ಇರೋದಾಗಿತ್ತಂದರೆ ಊಟ ವಸತಿ ವೆಚ್ಚವನ್ನು ಅವನು ಭರ್ತಿ ಮಾಡಬೇಕಾಗಿರ್ತದೆ. ಅಂದರೆ ಎಜುಕೇಷನ್ ಫೀಸಲ್ಲಿ ನಿಮಗೆ ಬಾ ಭಾಳಷ್ಟು ಬಿಗ್ ಡಿಸ್ಕೌಂಟ್ ನಿಮಗೆ ಇಲ್ಲಿ ಸಿಗುತ್ತೆ. ಅದಲ್ಲದೆ ನಲವತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದರೆ ಅಂದ್ರೆ forty one, forty two, forty one, forty two ಈ ಎರಡು ಮಾರ್ಕ್ಸನ್ನು ತೆಗೆದುಕೊಂಡಂಥವ್ರಿಗೆ ಶಿಕ್ಷಣ ಶುಲ್ಕದಲ್ಲಿ ಕೆ ಶೇಕಡ ಮೂವತ್ತರಷ್ಟು ಸಿಐತಿ ರಿಯಾಯಿತಿ. ಅಂದ್ರೇನು, ತರ್ಟಿ ಪರ್ಸೆಂಟೇಜ್ ನೀವು ಫೀಸ್ ಕಟ್ಟೋದಿಲ್ಲ, ಕಟ್ ಮಾಡಿ ತೊಗೊತೀವಿ ತರ್ಟಿ ಪರ್ಸೆಂಟೇಜ್. ಮತ್ತು ಇನ್ ಕೇಸ್ ಹಾಸ್ಟೆಲಲ್ಲಿದ್ದರೆ ಹಾಸ್ಟೆಲ್ ಫೀಸನ್ನು ಅವರು ಪೇಮೆಂಟ್ ಮಾಡ್ಕೋಬೇಕಾಗಿರ್ತದೆ. ಇಷ್ಟೂ ಕೂಡ ವಿಶೇಷವಾಗಿರ್ತಕ್ಕಂಥದ್ದು. ಸುಮಾರು ಇದರಲ್ಲೆಲ್ಲ ಸೇರಿ ಒಂದು ಐವತ್ತಕ್ಕೂ ಅಧಿಕ ಮಕ್ಕಳನ್ನು ನಾವಿಲ್ಲಿ ಆಯ್ಕೆ ಮಾಡ್ಕೊತೀವಿ.
ಆದರೆ ಮಗು ಒಂದಕ್ಕಿಂತಲೂ ಎರಡು ಒಂದು ಪ್ರೈಸ್ಗೆ ಏನಾದ್ರು ಅರ್ಹನಾದರೆ ಯಾವುದಾದ್ರೂ ಒಂದನ್ನು ತೆಗೆದುಕೊಳ್ಬೇಕಾಗುತ್ತೆ. ಎಕ್ಸಾಂಪಲ್, ಮಗು ಫಾರ್ಟಿ ಏಯ್ಟ್ ಪ್ಲಸ್ ಒಂದು ಸ್ಕೋರನ್ನು ಕೂಡ ತೆಗೆದುಕೊಂಡ ಮತ್ತು ಒಂದು ಬರೆದಂಥ ಎಲ್ಲ ಮಕ್ಕಳಲ್ಲಿ ಫಸ್ಟ್ ಅಟ್ಟನ್ನು ಬಂದ ಅಂದರೆ ಆ ಫಿಫ್ಟಿ ತೌಸಂಡ್ ಒಂದು ಕ್ಯಾಶ್ ಪ್ರೈಸು ಅದಕ್ಕಾದರೂ ಹೋಗ್ಬೋದು ಅಥವಾ ಸಂಪೂರ್ಣ ಉಚಿತ ಶಿಕ್ಷಣಕ್ಕಾದರೂ ಹೋಗ್ಬೋದು. ಈ ಥರನಾಗಿ ಅವನು ಒಂದಕ್ಕಿಂತ ಹೆಚ್ಚು ಸ್ಪರ್ಧೆಯಲ್ಲಿ ವಿನ್ ಆದರೆ ಅವರು ಯಾವುದಾದ್ರೂ ಒಂದನ್ನು ಆಯ್ಕೆ ಮಗುವಿಗೆ ಬಿಟ್ಟಿದ್ದು, ಮಗು ಯಾವುದನ್ನಾದರೂ ಅವರು ತೆಗೆದುಕೊಳ್ಬೋದು, ಅದನ್ನಾದರೂ ತೆಗೆದುಕೊಳ್ಬೋದು, ಇದನ್ನಾದರೂ ತೆಗೆದುಕೊಳ್ಬೋದು. ಓಕೆ, ಈ ಥರನಾಗಿ ನಿಮಗೆ ವಿದ್ಯಾರ್ಥಿ ವೇತನದ ಒಂದು ವಿಶೇಷವಾಗಿರ್ತಕ್ಕಂಥ ವಿವರಣೆ ಇರುತ್ತೆ. ಒಂದಕ್ಕಿಂತ ಹೆಚ್ಚು ಮಕ್ಕಳು ಸೇಮ್ ಪ್ರೈಸನ್ನು ತೆಗೆದುಕೊಂಡ್ರೆ ಆ ಒಂದು ಬಹುಮಾನವನ್ನು ಏನು ಮಾಡ್ತೀವಿ, ಅವರಿಗೆ ಹಂಚಿಕೆ ಮಾಡಿಕೊಡೋ ವ್ಯವಸ್ಥೆಯನ್ನು ಮಾಡ್ತೀವಿ. ಯಾವುದನ್ನು ಈ ಒಂದು ಬಹುಮಾನಕ್ಕೆ ಸಂಬಂಧಪಟ್ಟಂತೆ ಒಂದಕ್ಕಿಂತ ಹೆಚ್ಚು ಮಕ್ಕಳು ಇನ್ ಕೇಸ್ ಫಸ್ಟ್ ಪ್ರೈಸ್ ಇಬ್ಬರು ಸೇಮ್ ಮಾರ್ಕ್ಸ್ ಇಬ್ಬರು ಸೇಮ್ ಬಂದರು ಅಂತ ಅನ್ಕೋರಿ, ಅವಾಗ ಏನು ಮಾಡಿರ್ತೀವಿ ಅಂದರೆ ನೆಕ್ಸ್ಟ್ ಇದ್ದಂಥ ಪ್ರೈಸನ್ನು ಇದನ್ನು ಎರಡನ್ನೂ ಮರ್ಜ್ ಮಾಡಿ ಅವರಿಬ್ಬರಿಗೂ ಏನು ಮಾಡ್ತೀವಿ, ಡಿವೈಡ್ ಮಾಡ್ತೀವಿ. ಯಾಕಂದರೆ ಇನ್ ಕೇಸ್ ಇಬ್ಬರೇ ಇಬ್ಬರೇ ಏನಾದರೂ ಫಾರ್ಟಿ ನೈನ್ ಫಾರ್ಟಿ ನೈನ್ ತೆಗೆದುಕೊಂಡ್ರು ಅಂತ ಇಟ್ಕೋರಿ, ಇಬ್ಬರು ಸೇಮ್ ಆಗಿರೋದ್ರಿಂದ ಫಸ್ಟು ಸೆಕೆಂಡ್ ಅವೆರಡೂ ಪ್ರೈಸನ್ನು ಮರ್ಜ್ ಮಾಡ್ತೀವಿ. ಅಂದ್ರೆ fifty prize fifty thousand plus forty thousand ಎರಡು ಸೇರಿದರೆ ಎಷ್ಟೆಷ್ಟಾಯಿತು, ಇಬ್ಬರು ಸೇಮ್ ಮಾರ್ಕ್ಸನ್ನು ತೆಗೆದುಕೊಂಡಾಗ ನೈಂಟಿ ತೌಸಂಡ್ ಆಯಿತು. ನೈಂಟಿ ತೌಸಂಡಲ್ಲಿ ಇಬ್ಬರಿಗೆ ಡಿವೈಡ್ ಮಾಡ್ತೀವಿ ಅಂದರೆ ಇವ್ರಿಗೆ ಫಾರ್ಟಿ ಫೈವ್ ಇವ್ರಿಗೆ ಫಾರ್ಟಿ ಫೈವ್ ಒಂದು ಕ್ಯಾಶ್ ಪ್ರೈಸನ್ನು ಕೊಡೋ ವ್ಯವಸ್ಥೆಯಲ್ಲಿ ಮಾಡಿರ್ತೀವಿ ಸೇಮ್ ಮಾರ್ಕ್ಸನ್ನು ತೆಗೆದುಕೊಂಡಾಗ. ಇದರಲ್ಲಿ ಮಾತ್ರ ಏನಿಲ್ಲ, ಅವ್ರು ಎಷ್ಟಾದರೂ ತೆಗೆ ತೆಗೆದುಕೊಳ್ಬೋದು. ಎಲ್ಲರಿಗೂ ಫಾರ್ಟಿ ನೈನ್ ಫಿಫ್ಟಿ ಒಂದು ಮೂವತ್ತು ಜನ ಬಂದರೆ ಮೂವತ್ತು ಜನಕ್ಕೂ ಸಂಪೂರ್ಣ ಉಚಿತ ಶಿಕ್ಷಣವನ್ನು ಅಲ್ಲಿ ಕೊಡುವ ವ್ಯವಸ್ಥೆಯನ್ನು ಮಾಡಿರ್ತೀವಿ. ಪರೀಕ್ಷಾ ನಡೆಯುವಂಥ ಸ್ಥಳ ಎಲ್ಲಿ ಅಂದರೆ ದ್ರೋಣ ಕೋಚಿಂಗ್ ಕ್ಲಾಸಸ್ ರಾಂಪುರದಲ್ಲಿ ಎಕ್ಸಾಮ್ ನಡೆಯುತ್ತೆ. ಎಲ್ಲಿ? ಮೊಳಕಾಲ್ಮೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ, S D M P U college behind petrol bunk, ಪಟ್ ಪೆಟ್ರೋಲ್ ಬಂಕಿನ ಹಿಂಭಾಗದಲ್ಲಿ ಇರುವಂಥ S D M P U ಕಾಲೇಜಿನಲ್ಲಿ ಈ ಒಂದು ಎಕ್ಸಾಮ್ ನಡೆಯುವಂಥದ್ದು. ಸರ್, ನಾವು ನಿಮಗೆ ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ಯಾವ ನಂಬರಿಗೆ ಕಾಲ್ ಮಾಡಬೇಕು ಅಂದರೆ double nine eight six nine seven two one seven zero, ಇದು ನನ್ನ ಪರ್ಸ್ನಲ್ ನಂಬರು, ಇದಕ್ಕಾದ್ರೂ ನೀವು ಕಾಂಟ್ಯಾಕ್ಟನ್ನು ಮಾಡ್ಬೋದು. Nine five three eight one five seven six eight six ಈ ನಂಬರಿಗಾದರೂ ಕಾಂಟ್ಯಾಕ್ಟನ್ನು ಮಾಡ್ಬೋದು, ಅಥವಾ nine seven four one three one two one seven zero ಈ ನಂಬರಿಗಾದರೂ ನೀವು ಕಾಂಟ್ಯಾಕ್ಟನ್ನು ಮಾಡ್ಬೋದು. ಮೂರು ನಂಬರನ್ನು ನಿಮಗೆ ಕೊಟ್ಟಿದ್ದೀನಿ. ಆದರೆ ಪರೀಕ್ಷಾ ನೋಂದಣಿ ಏನಾದರೂ ಮಾಡ್ಕೋಬೇಕಾಗಿತ್ತು ಅಂತಂದರೆ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಇದೇ ನಂಬರ್ಗೆ ನೀವು ನೋಂದಣಿಯನ್ನು ಮಾಡ್ಕೋಬೇಕು. ಯಾರು ಪರೀಕ್ಷಾ ನೋಂದಣಿ ಮಾಡ್ಕೋಬೇಕಾಗಿರ್ತಲ್ಲ, ಯಾರೆಲ್ಲ ಮಾಡ್ಕೋಬೇಕನ್ನೋ ಡೀಟೇಲ್ಸನ್ನು ಹೇಳಿದ್ದೀನಿ. ನೀವೇನು ಮಾಡಬೇಕು, ಪರೀಕ್ಷಾ ನೋಂದಣಿ ಮಾಡ್ಕೋಬೇಕಾಯ್ತಂದ್ರೆ ವ್ಯಾಟ್ಸಾಪಲ್ಲಿ ಈ ನಂಬರಿಗೆ ನೀವು ಸೇವ್ ಮಾಡ್ಕೋರಿ, ದ್ರೋಣ ಕೋಚಿಂಗ್ ಕ್ಲಾಸಸ್ ರಾಂಪುರ ಅಂತೇಳಿ ಸೇವ್ ಮಾಡಿಕೊಂಡು nine seven four one three one two one seven zero ಈ ಒಂದು ನಂಬರ್ಗೆ ಜಸ್ಟ್ ನೀವು ಒಂದು ಹಾಯ್ ಅಂತೇಳಿ ಮೆಸೇಜನ್ನು ಹಾಕಿರಿ. ಜಸ್ಟ್ ಒಂದು ಹಾಯ್ ಅಂತ ನೀವು ಮೆಸೇಜ್ ಹಾಕಿದರೆ ನಿಮಗೆ ಒಂದು ರಿಪ್ಲೈ ಬರುತ್ತೆ. ಆ ರಿಪ್ಲೈದಲ್ಲಿ ನಿಮಗೆ ವಿಡಿಯೋ ಲಿಂಕ್ ಕೂಡ ಸಿಗ್ತವೆ. ಎಲ್ಲ ಒಂದು ನಾವು ಏನು ವಿಡಿಯೋಗಳನ್ನು ಮಾಡಿರ್ತೀವಿ ವಿಡಿಯೋ ಲಿಂಕ್ಗಳು ಸಿ ಕೂಡ ಸಿಗುತ್ತೆ ಮತ್ತು ನಿಮಗೊಂದು ಅಪ್ಲಿಕೇಶನ್ ಫಾರ್ಮದು ಲಿಂಕ್ ನಿಮಗಲ್ಲಿ ಸಿಗುತ್ತೆ. ಅಪ್ಲಿಕೇಶನ್ ಫಾರ್ಮ್ ಮೇಲೆ ನೀವು ಕ್ಲಿಕ್ ಮಾಡಿದರೆ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಒಂದು ಫಾರ್ಮೇಟ್ ನಿಮಗೆ ಓಪನ್ ಆಗುತ್ತೆ.
ಆ ಫಾರ್ಮೆಟ್ ಮೇಲೆ ನಿಮ್ಮ ಹೆಸರು, ನಿಮ್ಮ ತಂದೆಯ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತು ಮತ್ತು ನೀವು ಕ್ಲಾಸು ಮತ್ತು ನೀವು ಯಾವ ಶಾಲೆಯಲ್ಲಿ ಓದ್ತಾ ಇದ್ದೀರಾ, ನೀವು ಎಷ್ಟನೇ ಕ್ಲಾಸಲ್ಲಿ ಇದ್ದೀರಾ, ನಿಮ್ಮ ಫೋನ್ ನಂಬರು ಎಲ್ಲ ಕೆಲವೊಂದಿಷ್ಟು ಮಾಹಿತಿಯನ್ನು ಕೇಳುತ್ತದೆ. ಒಂದು ನಾಲ್ಕೈದು ಸ್ಟೆಪ್ಪಲ್ಲಿ ಕೇಳುತ್ತೆ ಕಾಮನ್ ಆಗಿ. ಆ ಒಂದು ಮಾಹಿತಿನ ಹಾಕಿ ಸಬ್ಮಿಟ್ ಅಂತ ನೀವು ಕ್ಲಿಕ್ ಮಾಡಿದರೆ ಆ ನಿಮ್ಮ ಅಪ್ಲಿಕೇಶನ್ ರಿಜಿಸ್ಟರ್ ಆಗುತ್ತೆ. ಇಲ್ಲ ಅಂದರೆ ಇಲ್ಲೊಂದು ಕ್ಯೂ ಆರ್ ಕೋಡನ್ನು ಕೂಡ ಕೊಟ್ಟಿದ್ವಿ, ಸ್ಕ್ಯಾನ್ ಟು ರಿಜಿಸ್ಟರ್. ಅಂದರೆ ನೀವು ಇದರ ಬಗ್ಗೆ ನಿಮ್ಮ ಮೊಬೈಲಲ್ಲಿ ಗೂಗಲ್ನಲ್ಲಿ ಹೋಗಿ, ಗೂಗಲ್ನಲ್ಲಿ ನೀವು ನೋಡಿರ್ತೀರಿ, ಗೂಗಲ್ನಲ್ಲಿ ರೈಟ್ ಸೈಡಿಗೆ ಒಂದೇನಿರುತ್ತೆ ಕ್ಯಾಮ್ರಾ ಚಿತ್ರ ಇರುತ್ತೆ. ಆ ಕ್ಯಾಮ್ರಾ ಚಿತ್ರದ ಮೇಲೆ ಇದನ್ನು ಹೋಗಿ ನೀವೇನು ಮಾಡಬೇಕು, ಜಸ್ಟ್ ಸ್ಕ್ಯಾನ್ ಮಾಡಬೇಕು. ಸ್ಕ್ಯಾನ್ ಮಾಡಿದಾಗ ಏನಾಗುತ್ತೆ, ನಿಮಗೊಂದು ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಅದ್ರ ಮೂಲಕವೂ ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ಅಥವಾ ಈ ಒಂದು ನಂಬರ್ಗೆ ನೀವು ಹಾಯ್ ಅಂತ ಕಳಿಸಿದರೆ ನಿಮಗೊಂದು ರಿಪ್ಲೈ ಬರುತ್ತೆ, ಆಟೋಮೆಟಿಕ್ ರಿಪ್ಲೈ ಬರುತ್ತೆ. ಆಟೋಮೆಟಿಕ್ ರಿಪ್ಲೈದಲ್ಲಿ ನೀವು ಅದರ ಬಗ್ಗೆ ಮೇಲೆ ಕ್ಲಿಕ್ ಮಾಡಿದರೆ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ ನೀವು ಆ ಅರ್ಜಿಯನ್ನು ಹಾಕ್ಬೋದು. ಓಕೆ, ಅದಲ್ಲದೆ ನಿಮಗೆ ಬೇಕಾಗಿರ್ತಕ್ಕಂಥ ಪರೀಕ್ಷಾ ವಿಷಯಗಳ ಬಗ್ಗೆ ಮತ್ತು ನಾವು ಯಾವ ಥರ ಪರೀಕ್ಷೆಗೆ ಪ್ರಿಪೇರ್ ಆಗಬೇಕು ಅಂತ ಅನ್ನೋದ್ರ ಬಗ್ಗೆ ಎಲ್ಲರ ಬಗ್ಗೆ ನಿಮಗೆ ಮಾಹಿತಿ ಸಿಗುತ್ತೆ. ಎಲ್ಲಿ ಸಿಗುತ್ತೆ ಅನ್ನೋದಾಗಿತ್ತಂದರೆ ನಮ್ಮ ದ್ರೋಣ ಕೋಚಿಂಗ್ ಕ್ಲಾಸಸ್ ರಾಂಪುರ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಹಾಕ್ತಾ ಇರ್ತೀವಿ. ನೀವು ಜಸ್ಟ್ ಏನು ಮಾಡಬೇಕು, ಯೂಟ್ಯೂಬ್ನಲ್ಲಿ ಹೋಗಬೇಕು, ದ್ರೋಣ ಕೋಚಿಂಗ್ ಕ್ಲಾಸಸ್ ರಾಂಪುರ ಅಂತ ಸರ್ಚ್ ಮಾಡಿದರೆ ವೀಡಿಯೋಸ್ಗಳೆಲ್ಲ ಬರ್ತಾವೆ. ಆ ವೀಡಿಯೋಸ್ಗಳನ್ನೆಲ್ಲ ನೋಡಿ ನೀವು ಪ್ರಿಪೇರ್ ಆಗಬೇಕು. ಅದಲ್ಲದೆ ನಮ್ಮದು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಎಲ್ಲ ಒಂದು ದ್ರೋಣ ಕೋಚಿಂಗ್ ಕ್ಲಾಸಸ್ ರಾಂಪುರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಒಂದು ಇದಕ್ಕೂ ಸಹಿತವಾಗಿ ಯೂಟ್ಯೂಬ್ ಸಹಿತವಾಗಿ ನಿಮಗಿಲ್ಲೇ ಸಿಗ್ತಕ್ಕಂಥದ್ದು. ಅದಲ್ಲದೆ ನೀವು ಹೆಚ್ಚಿನ ಮಾಹಿತಿ ಬೇಕಾದರೆ double nine eight six nine seven two one seven zero, nine five three eight one five seven six eight six, nine seven four one three one two one seven zero ಈ ನಂಬರ್ಗೆ ನೀವು ಕಾಂಟ್ಯಾಕ್ಟನ್ನು ಮಾಡಬಹುದು. ಓಕೆ, ಇದಿಷ್ಟು ನಿಮಗೆ ಇರುವಂಥ ವಿಶೇಷವಾಗಿರ್ತಕ್ಕಂಥ ವಿಡಿಯೋ ಒಂದು ಟ್ಯಾಲೆಂಟ್ ಅವಾರ್ಡ್ ಎಕ್ಸಾಮ್ ಬಗ್ಗೆ. ಪರೀಕ್ಷಾ ನೋಂದಣಿ, ಪಠ್ಯಕ್ರಮ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಹೇಳಿದ್ದೆ ನಿಮ್ಗೆ already nine seven four one three one two one seven zero ಈ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿದರೆ ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ನಿಮಗೆ ಸಿಗುತ್ತೆ. Okay, next Drona coaching classes ರಾಂಪುರದ ವತಿಯಿಂದ ಸಮ್ಮರ್ ವೆಕೇಷನ್ ಕ್ಲಾಸಸ್ಗಳನ್ನು ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ ಸಂಬಂಧಪಟ್ಟಂತೆ ಸಮ್ಮರ್ ವೆಕೇಷನ್ ಕ್ಲಾಸಸ್ಗಳನ್ನು ಎಷ್ಟನೇ ಕ್ಲಾಸಿಂದ fourth, fifth, sixth, seventh, eighth, nine, ಟೆಂತ್ವರೆಗೂ ಕೂಡ ನಾವು ಕ್ಲಾಸಸ್ಗಳನ್ನು ಮಾಡ್ತೇವೆ. ಅಪ್ ಟು ಫೋರ್ತಿಂದ ಹಿಡ್ಕೊಂಡು ಟೆಂತ್ವರೆಗೆ ಸಮ್ಮರ್ ವೆಕೇಷನ್ ಕ್ಲಾಸಸ್ಗಳು ಇಲ್ಲಿ ನಿಮಗೆ ಸಿಗುತ್ತೆ. ಅದಲ್ಲದೆ ಆನ್ಲೈನ್ ಕ್ಲಾಸಸ್ ಕೂಡ ಸಿಗುತ್ತೆ. ನಿಮಗೆ ಯಾರೆಲ್ಲ ಇಲ್ಲಿ ಬರೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾರಲ್ಲ, ಅವ್ರಿಗೆ ಆನ್ಲೈನ್ ಕ್ಲಾಸ್ ಕೂಡ ಸಿಗುತ್ತೆ. ನೆನಪಿರಲಿ, ಟ್ಯಾಲೆಂಟ್ ಅವಾರ್ಡ್ ವಿನ್ನರ್ ಆದವ್ರಿಗೂ ಕೂಡ ಆನ್ಲೈನಲ್ಲಿ ಕೂಡ ನೀವು ಕ್ಲಾಸಸ್ಗಳನ್ನು ತೆಗೆದುಕೊಳ್ಳಬಹುದು. ಅದು ನಿಮಗೆ ವಿಶೇಷವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಕೊಟ್ಟಿರ್ತೀವಿ. ನೆಕ್ಸ್ಟ್ ಸಬ್ಜೆಕ್ಟ್ ಏನಿರುತ್ತೆ ನಿಮಗೆ ಒಂದು ಆನ್ ಆನ್ಲೈನ್ ಕ್ಲಾಸಸ್ಸಲ್ಲಿ ಅಂದರೆ ಕನ್ನಡ, ಮ್ಯಾಥ್ಸ್, ಇಂಗ್ಲೀಷಿಗೆ ಸಂಬಂಧಪಟ್ಟಂತಹ ಸಬ್ಜೆಕ್ಟ್ಗಳನ್ನು ನಿಮಗೆ ಸಂಪೂರ್ಣವಾಗಿ ನವೋದಯ ಸಿಲೆಬಸ್ಸನ್ನು ಮುಗಿಸ್ಕೊಡ್ತೀವಿ ಆನ್ಲೈನ್ ಕ್ಲಾಸಸ್ಸಲ್ಲಿ. ಸಮ್ಮರ್ ವೆಕೇಷನ್ಗಳನ್ನು ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಮಾಧ್ಯಮದಲ್ಲಿ ನಾವು ಎಕ್ಸಾಮನ್ನು ಮಾಡ್ತೀವಿ. ಎರಡೂ ಮಾಧ್ಯಮದಲ್ಲಿ ಮಕ್ಕಳಿಗೆ ಕೋಚಿಂಗನ್ನು ಕೂಡ ಕೊಡ್ತಕ್ಕಂಥದ್ದು, ಬೋತ್ ಮೀಡಿಯಮ್ಸ್. ಓಕೆ.
ಹಾಸ್ಟೆಲ್ ಸಹಿತವಾಗಿಯೂ ಐತೆ ಮತ್ತು ಹಾಸ್ಟೆಲ್ ರಹಿತವಾಗಿಯೂ ಸಂಪೂರ್ಣ ವ್ಯವಸ್ಥೆಯನ್ನು ನೀಡಲಾಗಿದ್ದು, ಯಾರೆಲ್ಲ ನಿಮ್ಮ ಮಕ್ಕಳಿಗೆ ಒಂದು ಸಮ್ಮರ್ ವೆಕೇಷನ್ ಮಾಡಿಸ್ಬೇಕಂತ ತಿಳ್ಕೊಂಡ್ರಲ್ಲ, ಅವರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಕ್ಲಾಸಸ್ಸನ್ನು ಕೊಡುವ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ನಾಲ್ಕನೇ ಕ್ಲಾಸಿಂದ ನಿಮ್ಮ ಮಕ್ಕಳದ್ದು ಏನಾದರೂ ಬರವಣಿಗೆ ಶುದ್ಧ ಆಗಬೇಕಾಗಿತ್ತು ಅಂತಂದರೆ, ನಿಮ್ಮ ಮಕ್ಕಳು ಮ್ಯಾಥ್ಸಲ್ಲಿ ವೀಕ್ ಇದ್ದರೆ, ಆರನೇ ಕ್ಲಾಸ್ ಇರಲಿ, ಏಳನೇ ಕ್ಲಾಸ್ ಇರಲಿ, ಎಂಟನೇ ಕ್ಲಾಸ್ ಇರಲಿ, ನಮ್ಮ ಮಕ್ಕಳು ಶಾಲೆಯಲ್ಲಿ ಸ್ವಲ್ಪ ವೀಕ್ ಇದ್ದಾರೆ ಸರ್, ಸ್ವಲ್ಪ ಇಂಪ್ಲಿಮೆಂಟ್ ಮಾಡಿಕೊಡ್ರಿ, ಅವ್ರಿಗೆ ಸ್ವಲ್ಪ ಆ ಒಂದು ಶಾಲಾ ಒಂದು ಪಠ್ಯಕ್ರಮಕ್ಕೆ ಹೊಂದಿಕೆ ಆಗ್ತಾ ಇಲ್ಲ ಅಂತಿದ್ರು ಸಹಿತವಾಗಿ ಅಂಥ ಮಕ್ಕಳಿಗೂ ಸಹಿತವಾಗಿ ನಾವು ಟೂ ಮಂತ್ಸ್ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ತೋರಿಸಿ ಅವ್ರನ್ನ ಇಂಪ್ರೂವ್ಮೆಂಟ್ ಮಾಡುವ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ನಾವು ಕಂಪು ಕಂಪ್ಲೀಟಾಗಿ ಟ್ಯಾಲೆಂಟ್ ಅವಾರ್ಡಿನ ಬಗ್ಗೆ ತಿಳ್ಕೊಂಡ್ವಿ. ಈ ಒಂದು ವಿಡಿಯೋನ ಹೆಚ್ಚು ಜನರಿಗೆ ಶೇರ್ ಮಾಡಿರಿ. ಸಾಕಷ್ಟು ನಿಮ್ಮ ಒಂದು ವ್ಯಾಟ್ಸಪ್ಗಳಲ್ಲಿ ಮತ್ತು ನಿಮ್ಮ ಫೇಸ್ಬುಕ್ಗಳಲ್ಲಿ, ನಿಮ್ಮ ಇನ್ಸ್ಟಾಗ್ರಾಮ್ಗಳಲ್ಲಿ ನೀವು ಏನು ಮಾಡಬೇಕು ಅಂದರೆ ಸಾಧ್ಯವಾದಷ್ಟು ಶೇರ್ ಮಾಡಿರಿ. ಎಷ್ಟೋ ಒಂದು ಬಡ ಮಕ್ಕಳಿಗೆ ಇದರಿಂದ ಒಂದು ಯೂಸ್ ಆಗಲಿ ಅಂತ ಹೇಳ್ತಾ, ನನ್ನ ಪ್ರಯತ್ನದ ಜೊತೆಗೆ ನಿಮ್ಮ ಪ್ರಯತ್ನ ಏನಂದರೆ ಶೇರ್ ಮಾಡುವಂಥದ್ದು. ಓಕೆ, ಎಷ್ಟು ಸಾಧ್ಯನೋ ಅಷ್ಟು ಒಂದು ಸಹ ಆ ರೀತಿಯಲ್ಲಿ ಇದನ್ನು ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.